ಪಪ್ಪ ಬಂದ್ರೆ, ಪಪ್ಪ ಬಂದ್ರೆ, ಓಡು ಓಡು. ಪ್ರಾಗ್ಯ, ನಾ ಹೊಡಿತೀನಿ ನಿಜವಾಗ್ಲು. ಹಾ, ಹೇಳಿದ್ದೀನಿ.
ಇದೇ ಕ್ಯಾಬಿಟಿ ಇವತ್ತು ನಂಗೆ ಗೊತ್ತಿಲ್ಲ.
ಹೊಸ ಅಲ್ಲಿ ಬಂದದ್ದೆಲ್ಲ ಮತ್ತೆ ಕರಿಯಲ್ಲಾಗತ್ತೆ, ಹೇಳಿದ್ದೀನಿ, ನಂಗೆ ಗೊತ್ತಿಲ್ಲ.
ತಿಂದು ಹೊಲ್ತಕ್ಕೆ.
ಮಕ್ಕಳಂದ್ರೆ ಇನ್ನೇನು?
ಕಳ್ಳನ್ ಮಕ್ಕಳು.
ದೆವ್ವನ ಬಂಚ್ಕೊ ನೀನು ಒಂದ್ ಅಮ್ಮ ಅಲ್ಲ.
ಅಕ್ಕ, ಹಂಗೆ ಒರ್ಸ್ಕಂತಿತ್ತ ಕಾಣ.
ಅಂಕಿಗೆಲ್ಲ ಒಂಚೂರು ಅಂಗಿ ಗೊತ್ತಿಲ್ಲ.
ನೀವು ಮಕ್ಕಳಲ್ಲ, ಕಳ್ಳನ್ ಮಕ್ಕಳು.
ಬಾಯ್ ಮುಚ್ಕೊ.
ಬ್ಯಾ ಸುಮ್ಮಂತೀನಿ. ಪ್ರಾಗ್ಯ, ಹಲ್ಲು ಮೊದಲೇ ಕರಿ ಕರಿ ಆಗಿದೆ, ಮತ್ತೆ ನನ್ಗೆ ಗೊತ್ತಿಲ್ಲ, ಕೆಂಪು ಕೆಂಪಾಗುತ್ತೆ ಆಮೇಲೆ.
ಜಾಸ್ತಿ ಹೊತ್ತು ಇಟ್ಕೊಂಡ್ರೆ ಗಟ್ಟಿ ಆಯ್ತು, ನಂಗೆ ಗೊತ್ತಿಲ್ಲ.
ನೀವು ಮಕ್ಕಳೇ ಅಲ್ಲ.
ಅಕ್ಕ.
ಅಲ್ಲಿ ಬಿಡು.
ಬೇಬೇಕಂತಲ್ಲ.
ಪ್ಲೀಸ್ ಕೇಳಬೇಡಿ. ಇವಳು ನನ್ನ ಫ್ಯಾನ್ ಆದ್ರೆ ಇವಳು ಮಾತು ಕೇಳಬೇಡಿ, ಇವಳ ಫ್ಯಾನ್ ಆದ್ರೆ ಮಾತು ಕೇಳಿ ಅಷ್ಟೇ. ಪ್ಲೀಸ್. ಬಾಯಿ ಒಂಥರ ಮಾಡ್ಕೊಂಡವಳೆ, ನೋಡ್ಬೇಡಿ. ನಮ್ಮ ಮೂರ್ ಜನ ಯಾರ್ ಫ್ಯಾನು? ನಿಮ್ಮ ಮಲ್ಲಿಕಾ ಫ್ಯಾನಾ? Get out. ನನ್ನ ಫ್ಯಾನಾ? ಇಲ್ಲೇ ರೀ. ಪ್ರಾಗಿನ್ ಫ್ಯಾನಾ? Get out. ಯಾರ್ ಫ್ಯಾನು? ಕಾಮೆಂಟ್.
ಈ ರಂಗಮ್ಮ.
ಬಾಳೆಹಣ್ಣು ತಿಂತಾ ಇದ್ದಾಳೆ.
ರಂಗಮ್ಮ ಬಾಳೆಹಣ್ಣು ತಿಂತಾ ಇದ್ದಾಳೆ ನೋಡಿ. ಎಷ್ಟು ಬೇಗ ತಿಂತಾಳಂದ್ರೆ ಅಷ್ಟು ಬೇಗ ಹಿಡ್ಕೊಂಡೆ ಅವಳೇ ತಿಂತಾಳೆ, ಅವಳೇ ಊಟ ಮಾಡೋದು ಮನೆಯಲ್ಲಿ. ಅಷ್ಟು ಜವಾಬ್ದಾರಿ ಇದೆ ನನ್ನ ಮಗಳಿಗೆ. ಈಗ ನೋಡಿ, ಬನಾನ ಹಿಡ್ಕೊಂಡು ತಿಂತಾಳೆ ನೋಡಿ.
ಎಂತ? ಎಂತ
ಹಲ್ತಿಕ್ಕಿ ಬಂದಾಗ ನಂಗೆ ಒಂಥರ ಟೇಸ್ಟ್ ಬರುತ್ತೆ.
ಇವು ಕಳ್ ಮಕ್ಳು, ಒಳ್ಳೆ ಮಕ್ಳು ಅಂತ ಯಾರು ಅನ್ಕೋಬೇಡಿ, ಕಳ್ಳನ್ ಮಕ್ಳು. ಇನ್ನೊಂದು ಬಂತು.
ಇವಳು ಮಾತು ಕೇಳಬೇಡಿ, ನಾನು ಹೇಳ್ದೆ ತಾನೆ ಯಾರ್ ಫ್ಯಾನ್ ಅಂತ ಕಾಮೆಂಟ್ ಮಾಡಿ ಅಂತ.
ಲೈಟ್ ಆಫ್ ಮಾಡ. ಫ್ಯಾನ್ ಅಲ್ಲಿದೆ, ಮೇಲಿದೆ.
ಯಾರ್ ಪ್ರಾಗ್ಯ ಫ್ಯಾನ, ಮಲ್ಲಿಕಾ ಫ್ಯಾನ ಅಥವಾ ನನ್ನ ಫ್ಯಾನ್ ಅಂತ ಕಾಮೆಂಟ್ ಮಾಡಿ. ಕಾಮೆಂಟ್ಸ್ ಅಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಯಾರು ನೀವು ನಮ್ಮ ಮನೆಗೆ ಬಂದು ಹೇಳಕ್ಕಾಗಲ್ಲ, ಅದಕ್ಕೆ ನೀವು ಅರ್ಧಂಬರ್ಧ ವಿಡಿಯೋ ಮಾಡೋ ಹೆಣ್ಣನ್ನೇ ಕರ್ಕೊಂಡು ಹೋಗಿ.
ನೋಡಿ, ಎಲ್ಲೋಗುದು ಹೇಳಿ, ಎಲ್ಲೋಗುದು ಹೇಳಿ.
ನಾವು ಇದು ಏಶೋ ಏಶೋ ಅದು ಡ್ರೋನ್ ಶೋ ಅಂತ.
ಏರ್ ಶೋ. ಇದು ತಿರ್ಗಿ ಇಬ್ರು ತಿರ್ಗಿ ಹೆಂಗ್ ಕಾಣ್ತೀರಿ ನೋಡು. ಹಾ, ಮಧ್ಯಾಹ್ನ ಊಟ ಎಲ್ಲ ಮಾಡಿ ನಾವು ಭಾವನ ಶಾಪ್ ಹತ್ರ ಬಂದು ಅಲ್ಲಿಂದನೇ ಅವ್ರ ಪರಿಚಯದವರದ್ದು ರಿಕ್ಷಾದಲ್ಲಿ ಇವತ್ತು ಹೊರಟ್ವಿ. ಅಂದರೆ ಮೊನ್ನೆ ನಾವು ಹೋಗಿ ಬಂದಿದ್ದೀವಲ್ಲ, ಹಾಗಾಗಿ ನಮಗೆ ಇವತ್ತು ಗೊತ್ತಾಗಿದೆ ಎಲ್ಲಿ ಹೋಗ್ಬೇಕಂತ. ಈ ಸಲ ನಮಗೆ ಗೇಟ್ ನಂಬರ್ 10 ಕೂಡ ಟಿಕೆಟ್ ಸಿಕ್ಕಿದ್ದು. ಮತ್ತೆಂತಂದರೆ ಟಿಕೆಟ್ ಇತ್ತಲ್ಲ ಲಾಸ್ಟ್, ಇನ್ನು ನಾನು ನಾಳೆ ಊರಿಗೆ ಹೋಗೋದು, ಹಾಗಾಗಿ ಇವತ್ತೊಂದು ದಿವಸ ಹೋಗಿ ಬರೋಣ, ಯಾಕೆ ಒಂದು ಏನಾದರೂ ಒಂದು ನೋಡುವಂಥ ಅಪಾರ್ಚುನಿಟಿ ಸಿಕ್ಕಾಗ ಬಿಡಬಾರ್ದು ಅಂತೇಳಿ ಹೋಗುವ, ಮತ್ತು ಮನೇಲಿ ಕೂತು ಕೂತು ಬೋರ್ ಆಗ್ತದೆ ಅಂತೇಳಿ ಫೈನಲಿ ಹೊರಟಿದ್ದೀವಿ. ಹಾಗೆ ಒಂದು ಸ್ವಲ್ಪ ಬೇಗನೆ ಹೊರಟ್ವಿ, ಯಾಕಂದರೆ ಕೂತ್ಕೊಳ್ಳಿಕ್ಕಲ್ಲ, ಅಲ್ಲಿ ಪ್ಲೇಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತೆ, ಇಲ್ಲ ಅಂದರೆ ಫುಲ್ ರಶ್ ಆಗುತ್ತೆ ಅಂದ್ಕೊಂಡು ಹೊರಟ್ವಿ. ಬಿಸಿಲಿದೆ.
ಅಪ್ಪ ಚಂದನೆ ಮಾಡ್ತೀನ
Mysuru looks straight in front from above the Mysore Development Authority Board. You can see the fine aircraft are making an appearance. Please welcome them with a huge round of applause, Mysore.
4:30 ಆಗುವಾಗ ಏರ್ ಶೋ ಎಲ್ಲ ಕಂಪ್ಲೀಟ್ ಆಗಿತ್ತು. ನಾವು ಸುಮ್ಮನೆ ಕೂತಿದ್ವಿ, ಆ ಕಡೆ ಈ ಕಡೆ ಜನರು ಬರ್ತಾನೆ ಇದ್ದರು. ನಾವು ಒಂದು ಸ್ವಲ್ಪ ಲೇಟಾಗಿ ಬಂದಿದ್ರೆ ಆಗ್ತಿತ್ತೇನೋ. ಏರ್ ಶೋ ಅಂದರೆ ಲಾಸ್ಟ್ ನಾವು ನೋಡಿದ್ವಲ್ಲ, ಸೇಮ್ ಸ್ವಲ್ಪ ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸ್ ಆಗಿತ್ತು ಅಷ್ಟೇ. ನಾವೊಂದು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಟಾರ್ಚ್ ಶೋ ನೋಡ್ಬೋದಾಗಿತ್ತು ಜಾಸ್ತಿ. ಅದು ತುಂಬ 8:30 ತನಕ ಇರುತ್ತಂತೆ ನೈಟ್. ನಮಗೂ ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಜಾಸ್ತಿ. ನೋಡ್ತಾ ಇರ್ಬೋದು ನೋಡಿ, ಲೈಟಿಂಗ್ಸ್ ಎಲ್ಲ ತುಂಬ ಚಂದ ಮಾಡಿ ಹಾಕಿದ್ದಾರೆ. ಬಟ್ ಮಕ್ಕಳಂತೂ ಕೂತ್ಕೊಳ್ಳೋಕೆ ಕೇಳ್ತಾನೇ ಇರಲಿಲ್ಲ. ಅವರು ಒಂದೇ ಕಡೆ 2 ಅವರ್ಸ್ 3 ಅವರ್ಸ್ ಎಲ್ಲ ಏನೂ ಪ್ರೋಗ್ರಾಮ್ ಇಲ್ಲದೆ ಕೂತ್ಕೊಳ್ಳೋದು ಕಷ್ಟ. ನೋಡಿ ನೋಡ್ತಾ ಇರ್ಬೋದು ನೋಡಿ, ಲೈಟ್ ಆಫ್ ಮಾಡಿಬಿಟ್ರು. ಎಲ್ಲರ ಮೊಬೈಲ್ ಕೂಡ ಆನ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚಂದ ಕಾಣ್ತಾ ಇದೆ. ಇದೆಲ್ಲ ಒಂದು ಮೆಮೊರೀಸ್ ಆಯಿತಾ ನಮ್ಮ ಲೈಫಲ್ಲಿ, ಒಂದು ಖುಷಿ ಇದು. ಹಾಗೆ ಸಂಜೆ ಆಗುವಾಗ ತುಂಬ ಚೆಂದ ಕಾಣ್ತಾ ಇತ್ತು, ಎಲ್ಲರ ಮೊಬೈಲ್ ಟಾರ್ಚ್ ಆನ್ ಆಗಿದ್ದು. ಇನ್ನು ನಾನು ಪಕ್ಕದಲ್ಲಿರೋರ ಹತ್ರ ಕೇಳಿದೆ ಎಷ್ಟು ಗಂಟೆ ಶುರುವಾಗುತ್ತೆ, ಯಾವ ಥರ ಪ್ರೋಗ್ರಾಮ್ ಇದೆ, ತುಂಬ ಚೆನ್ನಾಗಿದೆ ಅಂತೆ ಪ್ರೋಗ್ರಾಮು. ಬಟ್ ಮಕ್ಕಳಂತೂ ಕೂತ್ಕೊಳ್ಳೋಕೆ ಕೇಳ್ತಾನೇ ಇರಲಿಲ್ಲ. ಕೆಲವೊಬ್ಬರು ಟಿಕೆಟ್ ಸಿಗ್ದೇನೆ ಹೊರಗಡೆ ಪಾಪ ಎಷ್ಟು ಜನ ಇದ್ರಂತ ಹೇಳಿದರೆ ಅಷ್ಟು ಜನ ಇದ್ದರು. ಬಟ್ ನಮ್ಮ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಮನೆಗೆ ಹೋಗೋಣ ಒಂದೇ ಹಠ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂಥೇಳಿ. ನಮಗೆ ಇಷ್ಟ ಇರಲಿಲ್ಲ. ನೋಡಿ ಈ ಥರ ಕುದುರೆಗಳದ್ದು ತಾಲೀಮು ಎಲ್ಲ ಇತ್ತು, ಇನ್ನು ಬೇರೆ ಬೇರೆ ಪ್ರೋಗ್ರಾಮ್ ಎಲ್ಲ ಉಂಟು. ಆದರೆ ನಾವು ಫೈನಲಿ ಹೊರಡುವ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ಮತ್ತು ಈ ಮಕ್ಕಳು ಅಳ್ತಾ ಇದ್ರು, ಹಾಗಾಗಿ.
ಅಂತೂ ಐಸ್ ಕ್ರೀಮ್ ಪಾರ್ಲರ್ ಹತ್ರ ಬಂದು ಐಸ್ ಕ್ರೀಮೆಲ್ಲ ಪಾರ್ಸೆಲ್ ತೊಗೊಂಡು ಆಮೇಲೆ ಪಾನಿಪುರಿ ತಿಂದ್ಕೊಂಡು ಹೋಗುವ ಅಂತ ಹೊರಟ್ವಿ.
ಇವತ್ತು ಹೋಗುದು ನಿಂಗೆ ಬೇಜಾರತ್ತಾ? ಬೇಜಾರತ್ತಾ? ಹೌದಾ? ಆಗ ನಮ್ಮ ಜೊತೆ ಬಾ, ಬರ್ತೀಯಾ? ನೆಕ್ಸ್ಟ್ ಬಾ ಆಯ್ತಾ ಡಿಸೆಂಬರಿಗೆ?
ಚಿಕ್ಕಿದ ಹರಿಲಕ್ಕ ಮೇಲ್ಗಡೆ.
ಬೇಡ ಮಗ, ಡ್ರೋನ್ ಶೋ ಯಾವತ್ತಿಂದದು? ಇವತ್ತಿದಲ್ಲ ಇರ್ಬೋದು.
ಹರಿಲ ಹರಿಲ
ಹಾಂ, ಯಾಕೆ ಹರಿದಕ್ಕೆ?
ಪ್ಲೀಸ್ ಪ್ಲೀಸ್ ಹಾಡಿಲ್ಲ.
ಯಾಕೆ ಹೆಂಗೆ ಬೇಜಾರತ್ತಾ? ಅಕ್ಕನ್ ಬಿಟ್ಟು ಅಪ್ಪಕ್ಕೆ ಬೇಜಾರತ್ತಾ? ಅಕ್ಕನ್ ಕರ್ಕೊಂಡಪ್ಪ, ಕರ್ಕೊಂಡೋಗುವ,
ಮೇಲ್ಗಡೆ ಪಾಠ ಎಲ್ಲರೂ ತೆಗಿತಾರಲ್ಲ.
ಕರ್ಕೊಂಡೋಗೋಣ, ಕರ್ಕೊಂಡೋಗೋಣ.
ಇವಾಗ ಯುಕ್ತ ಸ್ಕೂಲಿಗೆ ಹೊರಟಿದ್ದಾಳೆ. ಆ್ಯಕ್ಚುಲಿ ನಾವು ನಿನ್ನೆನೇ ಹೊರಟಿದ್ದು, ಬಸ್ ಸ್ಟ್ಯಾಂಡ್ ತನಕ ಹೋಗಿ ರಿಟರ್ನ್ ವಾಪಸ್ ಬಂದ್ವಿ. ಯಾಕಂದರೆ ನಿನ್ನೆ ಅಂಬಾರಿ ಎಲ್ಲ ಹೋಗೋದಿತ್ತಲ್ಲ, ಫುಲ್ಲು ಟ್ರಾಫಿಕ್ ಇತ್ತು. ಮತ್ತು ಬಸ್ಸುಗಳೆಲ್ಲ ಬಸ್ ಸ್ಟ್ಯಾಂಡಿಗೆ ಬರಲೇ ಇರಲಿಲ್ಲ, ಅರ್ಧದಲ್ಲಿ ಎಲ್ಲೋ ಅಲ್ಲೇ ಇಳಿಸಿದ್ರು. ಹಾಗಾಗಿ ನಮಗೆ ನಿನ್ನೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಪ್ರಾಗ್ಯಂದು ಸ್ಕೂಲು ಹೋಯಿತು ಒಂದಿನದ್ದು. ಹಾಗೆ ನಾವು ಅವಳು ಹೋಗಿ ಆದಮೇಲೆ ನಾವು ಮತ್ತು ಭಾವ ಬಿಟ್ಟು ಬಂದರು. ಊಟ ಎಲ್ಲ ಮಾಡಿ ಮತ್ತು ಸ್ವಲ್ಪ ಚಿತ್ರಾನ್ನ ಎಲ್ಲ ಮಾಡಿ ಬಾಕ್ಸಿಗೆ ಹಾಕ್ಕೊಂಬಂದಿದ್ದೆ. ಇವಾಗ ನಾವು ಮಡಿಕೇರಿ ಹತ್ತಿರ ಇದ್ದೀವಿ. ಮೈಸೂರಿಂದ ಬಂದಾದಮೇಲೆ ನಾನು ಫುಲ್ಲು ವೀಡಿಯೋಸ್ ಅಂದರೆ ಮೆಮೊರಿ ಎಲ್ಲ ಫುಲ್ಲಾಗಿತ್ತು ಮೊಬೈಲಿದು, ಎಷ್ಟಾಗುತ್ತೋ ಅಷ್ಟೆಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ಅದಾದಮೇಲೆ ನಾವು ಎಲ್ಲಿಗೆ ಹೋಗಿದ್ದೀವಿ ಅದನ್ನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಇವತ್ತು ನಾವು ಕದ್ರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಯ್ ಪ್ರಾಗ್ಯ, ಹಸಿವೆ ಆಗ್ತದಾ? ಹಾಂ, ತಿಂಡಿ ತಿನ್ನು ಅಂದ್ರೆ ಬೇಡ ಅಂತ್ಯಾ? ನಾವು ಕದ್ರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸತ್ಯನಾರಾಯಣ ಪೂಜೆ ಹಾಗೆ ಶನಿ ಪೂಜೆ ಉಂಟು. ಬ್ರೈಟ್ನೆಸ್ ಇಲ್ಲ, ಬ್ರೈಟ್ನೆಸ್ಸೇ ಇಲ್ಲ. ಹಾಗೆ ದೇವರಿಗೆಲ್ಲ ಕೈ ಮುಗ್ದಾಯಿತು. ಹಾಗೆ ತೀರ್ಥ ಸ್ನಾನ ಮಾಡಿಲ್ಲ, ತೀರ್ಥ ಎಲ್ಲ ಹಾಕ್ಕೊಂಡು ಬಂದ್ವಿ. ಇನ್ನು ಸೀದಾ ಕೆಳಗೆ ದೇವರಿಗೆ ಕೈ ಮುಗ್ದು ಪೂಜೆ 10 ಗಂಟೆಗೆ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್. ಅದಕ್ಕೆ ಪ್ರಾಗಿ 10 ಗಂಟೆ ಒಳಗೆ ತಿಂಡಿ ತಿನ್ನುವ ಅಂತ ಹೇಳ್ತಾ ಇದ್ದೀನಿ. ಕದ್ರಿ ದೇವಸ್ಥಾನಕ್ಕೆ ಬಂದು ನೆಕ್ಸ್ಟ್ ಡೇ ಪ್ರಾಗ್ಯನ ಸಿಟಿ ಸೆಂಟರಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಗೇಮ್ಸಲ್ಲಿ ಆಟ ಆಡ್ತಾ ಇದ್ಲು. ಅಲ್ಲಿ ಒಂದು ಕಾರ್ಡ್ ಬೈ ಮಾಡಿದಿತ್ತು, ಹಾಗಾಗಿ ಅದರಲ್ಲಿ ಪಾಯಿಂಟ್ಸ್ ಇತ್ತು. ಹಾಗಾಗಿ ಅವಳನ್ನ ಆಟ ಆಡ್ಸ್ಕೊಂಬರೋಣ ಅಂತ ಹೋಗಿದ್ದೆ.
ಸಾಕು, ತೋರ್ಸಿದೇ ತೋರ್ಸಿ. ಆಟ ಆಡು. ಇದು ಇನ್ನೊಂದು ಹಾಕು. ಓ ಇಲ್ಲ, ಹಾ 2 ಆಯ್ತು, ಹಾಕು. ಇಲ್ಲ, 3 4 ಇಲ್ಲ. ಅವಳು ಫಿಲಮ್ ನೋಡಕ್ ಹೋಗಿದ್ದಾಳೆ. ಇಲ್ಲ. ಆಯ್ತು, ಅಪ್ಪು, ಅರ್ಧ ಗಂಟೆ ಆಟ ಆಡ್ಲಿಕ್ಕೆ ಉಂಟು ಪ್ರಾಗ್ಯಂಗಿಲ್ಲಿ. ಒಳ್ಳೆ ಹುಚ್ಚು ನಾಯಿ ಥರ ಆಚೆ ಈಚೆ ತಿರುಗಾಡ್ತಾವಳೆ. ಯಾವ್ದು ಆಟ ಆಡದೆ ಅಂತ ಗೊತ್ತಾಗ್ತಿಲ್ಲ ಪ್ರಾಗ್ಯ ಇಲ್ಲಿ. ಯಾವ್ದು ಆಟ ಆಡದೆ ಅಂತ ಗೊತ್ತಾಗ್ತಿಲ್ಲ ಅವಳಿಗೆ. ಎಲ್ಲದರಲ್ಲೂ ಆಟ ಆಡ್ತಾಳೆ, ಓಡ್ ಬರ್ತಾಳೆ. ಆಯ್ತು, ಟೈಮ್ ಆಗ್ತಾ ಬಂತು. ಇನ್ನೊಂದು 10 ಮಿನಿಟ್ಸ್ ಇದೆ ಪ್ರಾಗ್ಯ. ಬೇಗ ಆಟ ಆಡು ಪ್ರಾಗ್ಯ, ಬೇಗ ಆಟ ಆಡು. ಬೇರೆ ಏನಾದ್ರೂ ಆಟ ಆಡು, ಟೈಮ್ ಮುಗೀತಾ ಬಂತು ನಿಂದು. ಓಡು ಓಡು ಓಡು, ಅದ್ರಲ್ಲೆಲ್ಲ ಆಟ ಆಡು. JCB. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು. ಆಟ ಆಡು. ಅರ್ಧ ಗಂಟೆಗೆ 200 ರುಪೀಸ್.
ಕೂತ್ಕೋಬೋದಾ ಮಮ್ಮಿ?
ಕೂತ್ಕೊಂಡು ಮುರ್ದೋತ್. ಹಾಕೋದು ಹಾಕೋದು ಹಾಕೋದು, ಒಂದು ಆಟ ಆಡಲ್ಲ ಕರೆಕ್ಟಾಗಿ. ಬರೀ ತುಂಬೋದು ಇಡೋದು, ತುಂಬೋದು ಇಡೋದು ಮಾಡ್ತಾವಳೆ. ಆಟ ಆಡು, ಬರೀ ಅದಕ್ಕೆ ತುಂಬ್ತಾ ಇದೆಯಲ್ಲ. ಇದಕ್ಕೆಲ್ಲ ಹಾಕು, ಇದ್ರಲ್ಲಿ ಆಟ ಆಡು. ಎಂತದ ನೀ ಬರೀ ಟೈಮ್ ಪಾಸ್ ಮಾಡು, ಅರ್ಧ ಗಂಟೆ ವೇಸ್ಟ್ ಮಾಡೋದು ಬಿಟ್ರೆ. ಅಷ್ಟು ಯಾಕೆ ಹೆವಿ ಮಾಡ್ಕೊಂತೀಯ? ಇಲ್ಲ ಕೆಲಸ ಕೊಟ್ಟಿದ್ದಾರಾ ನಿಂಗೆ? ಪ್ರಾಗ್ಯಂದ ಅರ್ಧ ಗಂಟೆ ಆಗ್ತಾ ಬಂತು ಆಟ ಆಡೋದು. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಇನ್ನೇನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಹೊರಗಡೆ ಸೀದಾ ನಾವು ಮನೆಗೆ ಹೋಗೋದು. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ.